ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back my YouTube channel. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಕೇಳ್ತಾ ಇವತ್ತಿನ ವಿಡಿಯೋ ವಿಶೇಷವಾಗೇ ಇರುತ್ತದೆ. ವಿಶೇಷ ಅಂದರೆ ರಾಯರನ್ನು ನೆನೆದಾಗ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಕೆಲಸ ಕಾರ್ಯದಲ್ಲಾಗಲಿ ಸೋಲು ಅನ್ನುವುದು ಇರಲ್ಲ ಅಲ್ವಾ? ಹಾಗಾದರೆ ಜೀವನದಲ್ಲಿ ಏನೇ ಕಷ್ಟ ಬಂದರೂ ರಾಯರು ನಮ್ಮ ಹಿಂದೆ ಇದ್ದೇ ಇರುತ್ತಾರಲ್ವಾ ಎಂಬ ನಂಬುವವರು ಮಾತ್ರ ಬರೆಯಿರಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ. ನಿಮ್ಮ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ರಾಯರನ್ನು ನಂಬುವರಾಗಿದ್ದರೆ ಈ ವಿಡಿಯೋ ನೋಡಿದ ತಕ್ಷಣ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ರಾಯರನ್ನು ನೆನೆದಾಗ ನಮಗೆ ಯಾವತ್ತೂ ಕೂಡ ಸೋಲು ಅನ್ನೋದು ಇಲ್ಲವೇ ಇಲ್ಲ ಅಲ್ವಾ? ನಾವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹಾಗೆ ನಾವು ಯಾರನ್ನು ಭಕ್ತಿಯಿಂದ ಬೇಡಿಕೊಂಡರೆ ನಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು, ಹಾಗೆ ನಮ್ಮ ಯಾವ ಕೆಲಸದಲ್ಲಿ ಆದರೂ ರಾಯರೇ ನಮ್ಮನ್ನು ಕೈ ಹಿಡಿದು ನಡೆಸಿ ಎಂದು ನಾವು ಭಕ್ತಿಯಿಂದ ಕೇಳಿದರೆ ಸಾಕು, ಯಾವುದಾದರೂ ರೂಪದಲ್ಲಿ ಬಂದು ನಮ್ಮ ಕಷ್ಟಗಳೆಲ್ಲವನ್ನು ನಿವಾರಣೆ ಕೂಡ ಮಾಡುತ್ತಾರೆ. ಹಾಗೆ ನಮಗೆ ಯಾವತ್ತಾದರೂ ಮನುಷ್ಯ ಅಂದಮೇಲೆ ಆರೋಗ್ಯ ಸಮಸ್ಯೆ ಅಂತೂ ಬಂದೇ ಬರುತ್ತಲ್ವ? ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನಾವು ರಾಯರನ್ನು ನನ್ನ ಮೇಲೆ ದಯ ತೋರಿ ಆರೋಗ್ಯ ಸುಧಾರಿಸಲು ಎಂದು ಬೇಡಿಕೊಂಡರು, ಹಾಗೆ ಬೇಡಿಕೊಂಡ ತಕ್ಷಣ ಯಾವುದಾದ್ರೂ ರೂಪದಲ್ಲಾದರೂ ಸರಿ ನಮ್ಮ ಆರೋಗ್ಯ ಸಮಸ್ಯೆ ಯಾವುದೇ ದೊಡ್ಡ ಸಮಸ್ಯೆ ಇರಲಿ ನಿವಾರಣೆ ಕೂಡ ಆಗುತ್ತದೆ. ಹಾಗೆ ನಾವು ರಾಘವೇಂದ್ರ ಎಂದರೆ ಸಾಕು, ನಮ್ಮ ಮನಸ್ಸಿನಲ್ಲಿರುವ ಭಯ ಕೂಡ ಎಲ್ಲವೂ ಮಾಯವಾಗುತ್ತದೆ ಅಲ್ವಾ? ಹಾಗೆ ತಾಯಿಯಾಗಿ ತಂದೆಯಾಗಿ ಪ್ರೀತಿ ಮಮತೆ ಕರುಣೆ ಕೂಡ ತೋರುತ್ತಾರೆ ಅಲ್ವಾ? ರಾಯರು ತಂದೆ ಪ್ರೀತಿ ಕೂಡ ಕೊಡ್ತಾರೆ, ತಾಯಿ ಪ್ರೀತಿ ಕೂಡ ಕೊಡ್ತಾರೆ. ಹಾಗೆ ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲ ಆಗದೇ ಇರುವ ಕೆಲಸಗಳು ಕೂಡ ನಮಗೆ ಜಯ ಸಿಗುತ್ತೆ ಅಂತ ಹೇಳಬಹುದು. ಭಕ್ತರ ಬದುಕಲ್ಲಿ ಕಲಿಯುಗದ ಕಾಮಧೇನು ಆಗಿ ನಮಗೆ ನೆರಳಾಗುವರು. ಹಾಗೆ.
ಭಕ್ತರಿಗೆ ದಾರಿಯನ್ನು ತೋರುವರು ಅಲ್ವಾ? ಹಾಗೆ ಭಕ್ತರಿಗೆ, ಮಕ್ಕಳಿಗೆ ವಿದ್ಯಾ ಬುದ್ಧಿಯನ್ನು ಕೂಡ ಕರುಣಿಸುವರು. ವಿದ್ಯಾ ಬುದ್ಧಿಯನ್ನು ಕರುಣಿಸುವ ಕಾಮಧೇನು ಕೂಡ ಆಗಿದ್ದಾರೆ ಅಲ್ವಾ? ಯಾವ ಸಂಕಟ ನೋವು ಇದ್ದರೂ ಕೂಡ ನಾವು ಭಕ್ತಿಯಿಂದ ರಾಯರನ್ನು ಕೊಂಡರೆ ತಕ್ಷಣ ಎಲ್ಲ ಕಷ್ಟಗಳು ಕೂಡ ನಿವಾರಣೆಗಳು ಹಾಗೂ ಹಾಗೆ ಕಷ್ಟಗಳು ಹೇಗೆ ಮಾಯ ಆಯಿತು ಅಂತಲೇ ಗೊತ್ತಿರಲ್ಲ, ಆ ರೀತಿ ನಮ್ಮ ಕಷ್ಟಗಳು ಕೂಡ ಮಾಯವಾಗುತ್ತವೆ. ಹಾಗೆ ಭಕ್ತರ ಬದುಕಲ್ಲಿ ನೆರಳಾಗಿ ನಿಲ್ಲುವರು ನಮ್ಮ ರಾಯರು ಅಲ್ವಾ? ನಾನು ಹೇಳಿರೋ ಮಾತು ನಿಮ್ಮೆಲ್ಲರಿಗೂ ಎಷ್ಟು ನಿಜ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಇವತ್ತು ರಾಯರನ್ನು ನೆನೆದಾಗ ಸೋಲೇ ಇಲ್ಲ ಎಂಬ ವಿಡಿಯೋ ನಿಮ್ಗೆ ಎಷ್ಟಿಷ್ಟ ಆಯಿತು ಎನ್ನುವುದನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ವಿಶೇಷವಾಗೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗಾದರೆ ಮತ್ತೇನು ತಡ, ರಾಯರ ಭಕ್ತರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ಮುಗಿಸ್ತಾ ಇದ್ದೀನಿ. Thank you so much. ಎಲ್ರಿಗೂ ಶುಭವಾಗಲಿ, ರಾಯರು ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.